ಇಲ್ಲ, ಅದ್ರ ಮ್ಯಾಗ ಬರ್ದಿಲ್ಲ ಬರ್ರಿ ನನ್ರಿ.
ಡಾಕ್ಟರ್ ಕೇಶವ್ ಕುಲಕರ್ಣಿ ಅಂತ ಹೇಳಿ ಇಲ್ಲಿ ಬ್ಲಡ್ ಬ್ಯಾಂಕ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಪೇಷಂಟ್, ಶಿಲ್ಪಾ ಅನ್ನೋ ಪೇಷಂಟ್, 15 ವರ್ಷದ ಒಂದು ಚಿಕ್ಕ ಮಗು, ಫಿಟ್ಸ್ ಬಂದು ಸ್ವಲ್ಪ ಸೆಪ್ಟಿಕ್ ಆಗಿ ICU ಅಲ್ಲಿ ಅಡ್ಮಿಟ್ ಆಗಿತ್ತು. ಅದು ಮೊದಲು ಓ ಪಾಸಿಟಿವ್ ಅಂತ ಅದು ಬ್ಲಡ್ ಗ್ರೂಪ್ ಹೇಳಿದರು. ಆಮೇಲೆ ಹಿಮೋಗ್ಲೋಬಿನ್ 5.8 ಇರೋದ್ರಿಂದ ಅವರು ಬ್ಲಡ್ ಗ್ರೂಪಿಂಗ್ ಕ್ರಾಸ್ ಮ್ಯಾಚಿಂಗ್ ಕಳಿಸಿದ್ರು. ಆಗ ಇಲ್ಲಿ ಬ್ಲಡ್ ಬ್ಯಾಂಕಿಗೆ ಬಂದ ಮೇಲೆ ನಾವು ಅದನ್ನು ಬಾಂಬೆ ಬ್ಲಡ್ ಗ್ರೂಪ್ ಅಂತೇಳಿ ಅದನ್ನು ಕಂಡು ಹಿಡಿದ್ವಿ. ಆಮೇಲೆ ಬಾಂಬೆ ಬ್ಲಡ್ ಗ್ರೂಪಿಗೆ ಬಾಂಬೆ ಬ್ಲಡ್ ಗ್ರೂಪೇ ಕೊಡಬೇಕಾಗತ್ತೆ, ಬೇರೆ ಬ್ಲಡ್ ಕೊಡ್ಲಿಕ್ಕೆ ಬರೋಂಗಿಲ್ಲ. ಈಗ ಬಾಂಬೆ ಬ್ಲಡ್ ಗ್ರೂಪ್ ಸಿಗೋದು ಅತ್ಯಂತ ಬಹಳ ಬಹಳ ವಿರಳ. 50 ಲಕ್ಷದಾಗ ಒಬ್ರಿಗೆ ಇರುವಂಥದ್ದು. ಆದರೆ ಹಿಮೋಗ್ಲೋಬಿನ್ 5.8 ಇರೋದ್ರಿಂದ ಬಹಳ ಎಮರ್ಜೆನ್ಸಿ ಆಗಿತ್ತು. ಅದಕ್ಕೆ ನಮ್ಮಲ್ಲಿ ಒಬ್ಬರು ರೆಗ್ಯುಲರ್ ಬಾಂಬೆ ಬ್ಲಡ್ ಗ್ರೂಪ್ ಒಬ್ಬರು ದಾನಿಗಳಿದ್ದಾರೆ. ಅವ್ರ ಹೆಸರು ಮಹಾಂತೇಶ್ ಅಂತ ಹೇಳಿ. ಅವ್ರಿಗೆ ನಾವು ಕಾಲ್ ಮಾಡಿದ್ವಿ. ಅವರು ಮಾತಾಡ್ತಾರೆ. ಅವ್ರಿಗೆ ಕಾಲ್ ಮಾಡಿದ್ಮೇಲೆ ಅವ್ರದ್ದು ಎಲ್ಲೋ ಅವರು ಒಂದು ಕಾರ್ ಒಳಗೆ ಹೊಂಟಿದ್ರು. ಅವರು ಹೋಗುವ ಹೊತ್ನಾಗ ಆ ಕಾರ್ ಅಲ್ಲಿಂದೇ ಬಿಟ್ಟು ಇನ್ನೊಬ್ರಿಗೆ ಕೊಟ್ಟು ಅವ್ರು ಮುಂದಿನವ್ರಿಗೆ ಹೋಗಂತ ಹೇಳಿ ಅವರು ತಿರುಗಿ ಅವ್ರ ಬಸ್ ಒಳಗೆ ಡೈರೆಕ್ಟ್ ಇಲ್ಲಿ ಒಂದು 1 ಅವರ್ ಒಳಗೆ ಇಲ್ಲಿ ಬಂದರು. ಬಂದು ಮತ್ತು ಅವ್ರ ಬ್ಲಡ್ ತೊಗೊಂಡು ಅವ್ರದ್ದು ಬಾಂಬೆ ಅಂತ ಹೇಳಿ ಇನ್ನೊಮ್ಮೆ ರೀಕನ್ಫರ್ಮ್ ಮಾಡಿ ಇಬ್ಬರದು ಮ್ಯಾಚ್ ಮಾಡಿ ಈಗ ಅವರಿಗೆ ಕೊಡಲಾಗ್ತದೆ. ಈ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇರಲಾರ್ದೆ ಅವರು ಬಂದಿದ್ದು ಬಹಳ ಧನ್ಯವಾದ. ಇದು ಏನಂತಾರೆ, ಎಷ್ಟು ರೊಕ್ಕ ಕೊಟ್ಟರು ಸಿಗ್ಲಾರ್ದಂಥ ಬ್ಲಡ್ ಅದು, ಅಂಥದ್ದನ್ನು ಅವ್ರು ಬಂದರು. ಅದೇ ರೀತಿಯಾಗಿ ಆ ಪೇಷಂಟ್ ತಂದೆ ತಾಯಿಗಳು ಕೂಡ ಭಾಳ ಸಂತಸವನ್ನು ವ್ಯಕ್ತಪಡಿಸಿದರು. ಇಂಥ ದಾನಿಗಳು ಮುಂದೆ ಬಂದಿದ್ದಕ್ಕೆ ನಮಗೂ ಏನಪ್ಪ ಅಂದ್ರೆ ಭಾಳ ಸಂತೋಷ ಆಗ್ತದೆ ಅಂತ ಹೇಳ್ತೀವಿ.
ಮುತ್ತಿಗೆ ಅಂತ ಹೇಳ್ರಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕನಾಗಿದ್ದು, ನಿನ್ನೆ ದಿನದಲ್ಲಿ ನಮಗೆ ಒಂದು ಈ ಬ್ಲಡ್ ಬ್ಯಾಂಕಿನಲ್ಲಿ ಬಂದಾಗ ಇದರ ವಿಷಯ ಗೊತ್ತಾಯ್ತು ನಮ್ಗೆ. ಬ್ಲಡ್ ಕೊಡಬೇಕು ಅಂತ ತಿಳ್ಕೊಂಡು ಆ ಬ್ಲಡ್ ಕೊಡಬೇಕು ಅನ್ನೋ ವಿಷಯದೊಳಗೆ ನನ್ನ ಮಕ್ಕಳ ಜೊತೆ ನಾನು ಬಂದಿದ್ದೀನಿ. ಬ್ಲಡ್ ಕೊಡ್ತೇವೆ ನಾವು ಕೇಳಿದೆವು. ಆದ್ರೆ ಸರ್ ಇಲ್ಲಿ ಬ್ಲಡ್ ತೊಗೊಳೋರು ಏನಂದ್ರೆ, ಇಲ್ಲ ಬ್ಲಡ್ನ ನಿಮ್ದಿಲ್ಲ ಇಲ್ಲಿ, ನಿಮ್ಗೆ ತೊಗೊಳಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಮತ್ತು ಇವತ್ತಿನ ದಿನದೊಳಗೆ ಏನು ಹೇಳಿದ್ರು ಅವರು, ನಿಮ್ಮದು ಓ ಪಾಸಿಟಿವ್ ರಕ್ತದ ಜೊತೆಗೆ ಬಾಂಬೆ ರಕ್ತ ಬೇಕಾಗಿತ್ತು ಅಂತ ಹೇಳಿದ್ರು. ನಿನ್ನೆ ನಮಗೆ ಅದು ಹೇಳಿದ ತಕ್ಷಣ ನಮಗೆ ಸಾಕಷ್ಟು ಅನುಭವ ಆಯ್ತು. ನಾವು ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಬಿಜಾಪುರ ಎಲ್ಲನೂ ನಾವು ಫೋನ್ ಕಾಂಟ್ಯಾಕ್ಟ್ ಮಾಡ್ತೀವಿ, ಎಲ್ಲನೂ ಕೇಳಿದೆವು. ಯಾವ ಬ್ಲಡ್ ಬ್ಯಾಂಕ್ನೊಳಗೂ ಇದು ಇರೋಕೆ ಸಾಧ್ಯನೇ ಇಲ್ಲ, ಇಂಥದ್ದು ಬ್ಲಡ್ ಬ್ಯಾಂಕ್ ಇರ್ಬೇಕಾದ್ರೆ ಒಂದು ಬಾಂಬೆ ಗ್ರೂಪ್ ಐತಿ, ಆ ಗ್ರೂಪ್ನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿರಿ, ಅದ್ರೊಳಗೆ ಏನಾದರೂ ನಿಮ್ಗೆ ಸಿಕ್ಕರೆ ಸಿಗ್ಬೋದು ಅಂತ ಹೇಳಿ ಕಿಶಿಂದ ನಮ್ಮ ಸರ್ ಹೇಳಿದರು. ಕಂಚಿ ಸರ್ ಹೇಳಿದಾಗ ಇವ್ರದೊಂದು ನಂಬರ್ನ ನಮ್ಗೆ ಟ್ಯಾಲಿ ಕೊಟ್ರು ಅವರು. ಕೊಟ್ಟ ತಕ್ಷಣ ನಾನು ಫೋನ್ ಹಚ್ಚಿದೆ. ಇವರು ನಾವು ಮೊದಲು ಹಳ್ಳಿಯರು ಅಲ್ಲೇ ಇದ್ದರೂ ಕೂಡ ಅವ್ರ ಮಾರಿ ನಾವು ನೋಡಿಲ್ಲ, ನಮ್ಮ ಮಾರಿ ಅವ್ರು ನೋಡಿಲ್ಲ. ಮಾಂತೇಶ್ ಅವ್ರು ಹೆಂಗೆ ಅಲ್ರಿ ಅಂತಂದ್ರೆ ಒಂದೇ ಒಂದು ಮಾತು ನನಗೆ ಅವ್ರು ಹೇಳಿದ್ರು, ಸರ್ ಅರ್ಧ ತಾಸು ಬಿಟ್ಟು ನಿಮ್ಗೆ ನಾನು ಫೋನ್ ಹಚ್ತೇನೆ ರೀ, ಫೋನ್ ಹಚ್ಚಿ ಮಾತಾಡ್ತೀನಿ ರೀ ಸರ್, ಪ್ಲೀಸ್ ಈಗ ನಾನು ಗಾಡಿ ಮೇಲೆ ಅದೀನಿ ರೀ ಅಂತಂದರು. ಬಿಟ್ಟೆ. ಬಿಟ್ಟ ತಕ್ಷಣ ನಂತರ ಅರ್ಧ ತಾಸು ಮೇಲೆ ಅವರೇ ತಾವು ನಾ ಕೆಲಸ ಮಾಡೋಂತಂದು ಬಿಟ್ಟು ಕಿಸಿ ನಾನು ಫೋನ್ ಹಚ್ಚಿ, ಸರ ಎಷ್ಟು ವರ್ಷದ ಹುಡುಗಿ ಐತಿ ಅಂತ ಕೇಳಿದ್ರೆ, ಇಲ್ಲ ಮಹಾಂತೇಶ್ವರ, ಒಂದು 15 ವರ್ಷದ ಹುಡುಗಿ ಐತೆ ಅದು. ಈಗಾಗಲೇ ನಾನು ಅದು ಪೆಟ್ಟು ತಿಂದತ್ತಿದ್ದು, ಎರಡನೇ ಪೆಟ್ಟು ತಿಂದಿತ್ತು ತಿನ್ನೋದು ತಂದಾಗ ಅವರು ಆ ಭಗವಂತ ರೂಪದಲ್ಲಿ ಬಂದು ಕಿಸಿ ನನಗೆ ಇವತ್ತು ಆ ರಕ್ತ ಕೊಟ್ಟರು, ನನ್ನ ಮಗಳ ಜೀವ ಹುಷಾರ ಅಂತ ಹೇಳಿ ಕಿಸಿ ನನಗೆ ಹೇಳಕ್ಕೆ ನಾನು ಭಾಳ ಹೆಮ್ಮೆ ಪಡ್ತೀನಿ ಸರ್.
ಓಕೆ ಓಕೆ
ಭಾಳ ಇಂಥ ವ್ಯಕ್ತಿ ಸಿಗೋದು ಭಾಳ ಸರಳ ಜೀವಿ. ಇವರ ಸರಳತೆ, ಇವರ ವಿನಯ, ಗೌರವ ನೋಡಿದ್ರೆ ಇಂಥವ್ರು ಅದಾರ ಈ ಕಲಿಯುಗದಾಗ ಅನ್ನೋಂಥದ್ದು ಪರಿಕಲ್ಪನೆ ನಮಗೆ ಆಗ್ತದೆ ಸರ್.
ಓಕೆ.
ಧನ್ಯವಾದ ಸರ್.
ನಮ್ಮೂರು ಆಲ್ಮಟ್ಟಿ ಹತ್ರ ಯಲಗೂರು. ಮತ್ತು ಇಲ್ಲಿ ಬಾಂಬೆ ಬ್ಲಡ್ ಗ್ರೂಪ್ ಅಂತೇಳಿ ಮತ್ತು ಬೇಕಾಗಿತ್ತು. 15 ವರ್ಷದ ಹುಡುಗಿ ಕುಮಾರೇಶ್ವರ ಆಸ್ಪತ್ರೆಯಲ್ಲಿ. ಮತ್ತು ನನ್ನ ಹಿಂದಕ್ಕೆ ಒಂದು ಸಲ ಬ್ಲಡ್ ಕೊಟ್ಟೋಗಿದ್ದೆ ಕುಮಾರೇಶ್ವರದಲ್ಲಿ ಬಾಂಬೆ ಬ್ಲಡ್ ಗ್ರೂಪ್ ಅಂತೇಳಿ. ಮತ್ತು ನಮಗೆ ಅದು ಸರ್ ಫೋನ್ ಮಾಡಿದರು ಇಲ್ಲಿಂದ, ಮತ್ತು ಅವ್ರ ತಂದೆಯವರು ಸರ್ ಫೋನ್ ಮಾಡಿದರು. ಅದಕ್ಕೆ ನಾ ಬಾಡಿಗೆ ಹೋಗ್ತಾಯಿದ್ದೆ, ಅಲ್ಲೇ ಮಂದಿ ಇಳಿಸಿ ಮತ್ತು ಅವ್ರಿಗೆ ಗಾಡಿ ಮತ್ತೊಬ್ಬ ಡ್ರೈವರ್ ಅಡ್ಜಸ್ಟ್ ಮಾಡಿ ಈ ಕಡೆ ಬಂದು ಬ್ಲಡ್ ಡೊನೇಟ್ ಮಾಡಿದ್ದಾರೆ ಸರ್.